ತಾಯಿ ಇಚ್ಛೆ ಪಟ್ಟಿರೋದಕ್ಕೆ ನಾವು ಇಷ್ಟು ಮೊದಲನೇ ವರ್ಷ ಈ ಥರ ವಿಜೃಂಭಣೆಯಲ್ಲಿ ನಡೆಯುತ್ತೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಇದಕ್ಕೆ ತುಂಬ ಜನರು, ನಮ್ಮ ಹುಡುಗರು ತುಂಬ ಜನದ್ದು ಶ್ರಮಗಳಿದೆ ಹಾಗೂ ತುಂಬ ಜನದ ಸಹಕಾರಗಳಿದೆ. ಅವ್ರದ್ದು ಸಹಕಾರ ಆ, ಇದು ಮತ್ತು ಇದಿಲ್ಲದೆ ನಾವು ಸಪೋರ್ಟ್ ಇಲ್ಲದೆ ನಾವು ಇಲ್ಲಿ ತನಕ ಇಷ್ಟೆಲ್ಲ ಮಾಡ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಹೀಗೆ ವರ್ಷ ವರ್ಷ ನಾವು ಮಾ ಮಾಡ್ಬೇಕಂತ ಇನ್ನೂ ಖುಷಿ, ಇನ್ನೂ ಚೆನ್ನಾಗಿ, ಇನ್ನೂ ವಿಜೃಂಭಣೆಯಾಗಿ, ಇನ್ನೂ ನಿಮಗೆ ತಾಯಿ ಆ, ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ಮಾಡ್ಬೇಕಂತ ಇಷ್ಟಪಡ್ತೀವಿ. ಹುಡುಗರು ರೆಡಿ ಇದ್ದಾರೆ. ಏನಂದ್ರೆ ಬೇಕಾಗಿರೋದು ನಿಮ್ಮ ಸಹಕಾರ. ವರ್ಷ ವರ್ಷ ನಾ- ನೀವು ಇದೇ ಥರ ಸಹಕಾರ ಕೊಡ್ತಾ ಇದ್ರೆ ಇದಲ್ಲ, ಇದಕ್ಕಿಂತ ಜೋರಾಗಿ ಮಾಡಿ ಆ, ಇನ್ನೂ ಚೆನ್ನಾಗಿ ಮ- ನಡೆಸ್ಕೊಡ್ತೀವಿ ಕಾರ್ಯಕ್ರಮನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ರಾಜಬೀದಿಗಳ ಮೆರವಣಿಗೆ ಅಂತ ಇದ್ದೀರಲ್ಲ, ಯಾವ ಟೈಮಲ್ಲಿ ಮೆ ತೊಗೊಂಡೋಗ್ತೀರಾ ಮೆರವಣಿಗೆ?
ಹೌದು,
ಎಲ್ಲೆಲ್ಲಿ ಮಾಡ್ತೀರಾ ಸರ್?
ನಾಳೆ ಸಂಜೆ ಆ, ನಾಲ್ಕೂವರೆಗೆ ನಾವು ಆ, ತಾಯಿನ ಎತ್ತಕ್ಕೆ ಆ, ಶು- ಇದನ್ ಮಾಡ್ತೀವಿ, ಶುರು ಮಾಡ್ತೀವಿ. ಅಣ್ಣಮ್ಮನ ಎತ್ತಿ ಇದೇ ರಾಜಬೀದಿಲಿ ವಿವರ್ಸ್ ಕಾಲೋನಿ ಮೇ ಮೇನ್ ರೋಡ್ ಏನಿದೆ ನಿಮ್ಮ ಹಿಂದೆ ಏನ್ ಕಾಣಿಸ್ತಾ ಇದೆ, ಇದೇ ರಾಜಬೀದಿಲಿ ಹೋಗಿ ಆ, ತಾಯಿನ ನಾವು ತಮ ತಮಟೆ ವಾದ್ಯಗಳಿರುತ್ತೆ, ಆ, ಹಾಗೂ ಅಲಂಕಾರ ಇದೆ, ಮಂಗಳಾರತಿ ಇರುತ್ತೆ, ಪ್ರಸಾದ ವಿತರಣೆ ಇರುತ್ತೆ. ಇದ್ರೆಲ್ಲದ್ರ ಮೂಲಕ ನಾವು ತಾಯಿನ ಬೀಳ್ಕೊಡುಗೆ ಮಾಡ್ಕೊಡ್ಬೇಕು. ಸೊ ಹೆಚ್ಚಿನ ಸಂಖ್ಯೆಯಿಂದ ಜನಗಳು ಬಂದು ಇದಕ್ಕೆ ನಾವು ಎಷ್ಟು ತುಂಬಾ ಜಾಸ್ತಿ ಜನ ಬಂದ್ರೆ ಇನ್ನೂ ಒಳ್ಳೇದು ನಮಗೆ. ತಾಯಿಗೆ ಎಲ್ಲರ ಆಶಿ ತಾಯಿ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದು ನೋಡಿ ಅಂತ ನಾನು ಇವತ್ತು ಈ ಮುಖಾಂತರ ಕೇಳ್ಕೊಂತೀನಿ.
ತಮ್ಮ ಹೆಸರು?
ಆ, ನನ್ನ ಹೆಸರು ಸೂರಜ್ ಅಂತ. ಶ್ರೀ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಗೆಳೆಯರ ಬಳಗದ ಒಬ್ಬ ಸದಸ್ಯ ನಾನುವೇ. ಸೊ ನಾವು ಗೆಳೆಯರೆಲ್ಲ ಸೇರಿ ಮಾಡಿರೋ ಇದೊಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.